ಹಾಂ, ಇದೇನಿದು? ಎಲ್ಲೋದ್ಲು ನಮ್ಮತ್ತೆ? ಯಾವಾಗ ನೋಡಿದ್ರು ವಟ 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 ಅಂತ ಮನೆ ಮುಂದೆನೇ ಕೂತಿರೋಳು, ಇವತ್ತೆಲ್ಲೋದ್ಲೋ ಏನೋ. ಓ, ಇಲ್ಲೇ ಬತ್ತವಳೆ. ಬಂದ್ಲು ಮನೆ ಆಳಿ. ಹಾಂ, ಊರವ್ರಿಗೆಲ್ಲ ಬಿರಿಯಾನಿ ಹಾಕ್ಬಿಟ್ಟು ಬಂದವಳೆ ಇವಾಗ. ಬಾ ಮುಂಡೆ ಮಾಡ್ತೀನಿ ಇವಾಗ. ನಾನು ಬಿರಿಯಾನಿ ಹಾಕ್ಸಿರೋದು ಗೊತ್ತಾಗೈತೆ ಹೆಂಗಿದ್ರುವೆ. ನನ್ನ ಮೇಲಿನ ಉರ್ಕಣದೇ ಮಾಡ್ತಾಳೆ. ಏನೇ ಆಗಲಿ ಅವಳ ಮುಂದೆ ನಾನು ಸೋಲ್ ಕುಡ್ದು. ಇವಳ ಜೊತೆ ನಾ ಇನ್ನು ನೇರವಾಗಿ ಮಾತಾಡೋಕೆ ಹೋದ್ರೆ ನನ್ನ ಹುರಿದು ಮುಕ್ಬಿಡ್ತಾಳೆ. ಯಾರನ್ನೋ ಬೈದಂಗೆ ಚೆನ್ನಾಗಿ ವಾಂಚ್ಬೇಕು ಇವತ್ತು ಇವಳನ್ನ. ಏನೋ ಗೊಣಕಂತವಳಲ್ಲ, ಇರಲಿ ಇರಲಿ. ಅಯ್ಯೋ ಥೂ ಥೂ, ನಮ್ಮ ಮನೆನಾಗ ಒಂದು ಕಳ್ಬೇಕು ಬಂದು ಸೇರ್ಕೊಂಬಿಟ್ಟೈತೆ. ಅದು ಮನೆನೆಲ್ಲ ಗುಡಿಸ್ ಗುಂಡಾಂತರ ಮಾಡ್ತೈತೆ. ಮನೆನಾಗಿರೋ ಹಾಲೆಲ್ಲ ಕುಡ್ದ್ಬಿಟ್ಟೈತೆ. ಇನ್ನೇನು ಬಾಕಿ ಉಳ್ಸೈತೆ ಅಂತ ನನಗಂತೂ ನೋಡಿ ನೋಡಿ ಸಾಕಾಗೋಗೈತೆ. ಆ ಹಾಲೊಳಗೆ ಏನಾನ ಪಾಲಿಡಾಲ ಏನಾನ ಹಾಕ್ಬಿಡೋಣ ಅನ್ಸ್ಬಿಟ್ಟೈತೆ. ಬೇಡ ಬೇಡ ಅಂದರು ಎಲ್ಲರೂ. ಹಾಂ, ಇಲ್ಲ ನಂಗೆ ಇದೇ ಬೇಕು ಬೇಕು ಇದೇ ಬೇಕು ಬೇಕು ಅಂತಂದಿದ್ದಕ್ಕೆ ನಂಗೆ ಇವಾಗ ಸರ್ರಾಗ ಹಬ್ಬ ಮಾಡ್ತೈತ ಬೇಕು. ಹೆಂಗನ ಮಾಡ ಬೆಕ್ಕನ ಒದ್ದು ಓಡ್ಸೋಣ ಅಂದರೆ ತೊಲಗಂಗಿಲ್ಲ ಇಲ್ಲಿಂದ. ಎಲ್ಲ ಹಾಳು ಮಾಡಿ ಮಾಡಿ ಇಡ್ತೈತೆ ಇಲ್ಲಿ. ಎಲ್ಲ ಮುದ್ಕಿ ಬೆಕ್ಕನ್ನ ನೆವ ಹಾಕೊಂಡು ನನ್ನೇ ಬೈತಿದೀಯ, ಎಷ್ಟೇ ದಿಮಾಕ್ ನಿಂಕ. ನಾನು ನೋಡಿ ಮಾಡ್ತೀನಿ ನಿಂಗೆ ಇವಾಗ ಹಬ್ಬ. ಅಯ್ಯೋ ಅಯ್ಯೋ, ನಮ್ಮ ಮನೆ ತಕ ಒಂದು ಕಂತ್ರಿ ನಾಯಿ ಸೇರ್ಕೊಂಬಿಟ್ಟೈತೆ. ಯಾವಾಗ ನೋಡಿದ್ರು ಗೌ ಗೌ ಅಂತಾನೆ ಇರ್ತೈತೆ. ಹೇಳಿದ್ನಿ ನನ್ನ ಗಂಡಂಗ ಆ ನಾಯಿನ ಒದ್ದು ವರ್ಕ್ ಹಾಕಣ ಅಂದ್ರೆ ನನ್ನ ಮಾತು ಕೇಳ್ತಾನಾ? ಅಯ್ಯೋ ಇಲ್ಲ, ಮುದಿನಾಯಿ ಮುದಿನಾಯಿ ಇರಲಿ ಅಂತಾನೆ. ಅವನ್ಕೇನು ಗೊತ್ತು ಆ ಮುದಿನಾಯಿ ನಂಗೆ ಎಷ್ಟು ಕೆಲಸ ಕೊಡ್ತೈತೆ ಅಂತ. ನಂಗೂ ಆ ಮುದಿನಾಯಿ ಜೊತೆ ಎಣಗಿ ಎಣಗಿ ಸಾಕಾಗೋಗ್ಬಿಟ್ಟೈತೆ. ಅದೇನು ಮಾಡ್ತೀನೋ ಗೊತ್ತಿಲ್ಲ ನಾನು. ಆ ನಾಯಿ ನಂಗೆ ಹಿಂಗೆ ಉರಿಸ್ತಾ ಇರಬೇಕು, ಬಾಯೊಳಗಡೆ ಆಟಂ ಬಾಂಬ್ ಬಿಟ್ಬಿಡ್ತೀನಿ. ಎಲ್ಲ ರಾಕ್ಷಸಿ, ನನ್ನೇ ಮುದ್ದಿನಾಯಿ ಅಂತೀಯ? ಲೇ ಯಾವಳೆ ಯಾವಳೆ ಮುದ್ದಿನಾಯಿ? ನೀನು ಯಾರನ್ನೇ ಅಂದೆ ಮುದ್ಕಿ ಕಳ್ಬೇಕು ಅಂತ? ನಾನು ಒಳಗೆ ಬಂದಿರೋ ಬೆಕ್ಕು ಬಗ್ಗೆ ಮಾತಾಡಿದೆ. ಹಾಂ, ಹಾಗೆ ನಾನು ಮನೆ ಮುಂದೆ ಇರೋ ನಾಯಿ ಮುಂದೆ ನಾಯಿ ಬಗ್ಗೆ ಮಾತಾಡಿದೆ. ಅಯ್ಯೋ ಅಯ್ಯೋ, ಇಷ್ಟು ದಿನ ಒಳಗೆ ಜಗಳ ಮಾಡ್ತಾ ಇದ್ದೆ, ಇವಾಗ ರೋಡ್ಗೆ ಬಂದ್ಬಿಟ್ಟೇನೆ. ನೀನು ಮಾತಾಡಿಲ್ಲ ಅಂದ್ರೆ ನಾನು ಯಾಕೆ ಮಾತಾಡ್ತಾ ಇದ್ದೆ ಮುದ್ಕಿ? ಥೂ, ನಿನ್ನ ಮನೆ ಕಾಯುವಾಗ ಹೋಗ, ಅದೇನು ಅಂತ ಸೊಸೆ ಅಂತ ಬಂದ್ಬಿಟ್ಟೆ. ಮನೆನಾಗ ಒಲೆ ಮೇಲೆ ಹಾಕಕ್ಕೆ ಅಕ್ಕಿ ಇಲ್ಲ, ನೋಡಿದ್ರೆ ಬಿರಿಯಾನಿ ಹಂಚ್ತಾವಳೆ ಬಿರಿಯಾನಿ. ನನ್ನ ದುಡ್ಡು ನನ್ನಿಷ್ಟ, ನೀನು ಯಾವಳು ಕೇಳಕ್ಕೆ ಮುದ್ಕಿ ಲೇ? ಏನಾನ ಮಾಡ್ಕೊಂಡು ಹಾಳಾಗೋಗು, ನಿನ್ನ ಸವಾಸ ನಂಗೆ ಏನಕ್ಕೆ ಬೇಕು? ಹಾಂ, ಈ ಭಯ ಇರಬೇಕು. ಯಾರ ಬಗ್ಗೆ ಮಾತಾಡೋದು ನೀನು? ಜಯಮ್ಮ ಇದು. ಹ್ಞೂ, ನಂದೇ ನೆವದಲ್ ಸವದಲ್ ಅನ್ನಕ್ಕೆ ಬರ್ತಾಳೆ, ನನಗೆ ಗೊತ್ತಾಗಲ್ಲೇನು ಅಷ್ಟು ಮಾತ್ರ? ಅಯ್ಯಪ್ಪ, ನನಗೂ ಬೆಳಗ್ಗೆಯಿಂದ ಒಂದೇ ಕಡೆ ಕೂತು ಕೂತು ಬೇಜಾರಾಗೋಗ್ಬಿಟ್ಟಿದೆ. ನಮ್ಮ ಅಕ್ಕ ನೋಡಿದ್ರೆ ಪಕ್ಕದೂರಿಗೆ ಹೋಗಿ ಬರ್ತೀನಿ ಅಂತ ಹೋದವಳು ಇನ್ನೂ ಬರಲೇ ಇಲ್ಲ. ಈ ಹಾಳಾದ ವೀಣಾ ಎಲ್ಲಿ ಹೋದ್ಲೋ ಏನೋ. ವೀಣಾ, ಲೇ ವೀಣಾ, ಬಾರೇ ಇಲ್ಲಿ.
ಹಾಂ, ಬಂದೆ ಅತ್ತೆ.
ಏನತ್ತೆ ಕರೆದ್ರಿ? ಅಲ್ಲ ಕಣೆ, ಅವಾಗ್ಲಿಂದ ಮನೇಲಿ ಒಬ್ಳೇ ಇದ್ದೀನಿ. ಹಾಂ, ಏನು ಬೇಕು ಏನು ಬೇಡ ಅಂತ ಕೇಳೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಇದನ್ನೇ ನಾನು ನಿಮ್ಮ ಮನೇಲಿ ಕಲ್ಸಿರೋದು ನಿನಗೆ? ಅಯ್ಯೋ ಕ್ಷಮಿಸಿ ಅತ್ತೆ, ಒಳಗಡೆ ಕೆಲಸ ಮಾಡ್ತಾ ಇದ್ದೆ, ಗೊತ್ತಾಗ್ಲಿಲ್ಲ.
ಅದು ಅಡುಗೆ ಮಾಡ್ತಿದ್ನಾ, ಹಂಗಾಗಿ ಗೊತ್ತಾಗ್ಲಿಲ್ಲ ಅತ್ತೆ. ಏನು ಸೀಮೆಲಿ ಇಲ್ದಿರೋ ಅಡುಗೆ ಮಾಡ್ತೀಯೇನೆ ನೀನು? ಯಾವಾಗ ನೋಡಿದ್ರು ಗೂಬೆ ಥರ ಅಡುಗೆ ಮನೇಲೇ ಇರ್ತೀಯ. ಕ್ಷಮಿಸಿ ಅತ್ತೆ. ಅಷ್ಟೊಂದು ಚೆನ್ನಾಗಿ ಕಲ್ತಿದ್ಯಾ, ಮುಖ ಮಾತ್ರ ಹಿಂಗಿಟ್ಕೊಳೋದು. ನಮ್ಮ ಅಕ್ಕ ಅದೇನು ಸೊಸೆ ಅಂತ ತಂದ್ಲೋ ಏನೋ ನಿನ್ನ. ಸಿಟಿನಲ್ಲಿ ಎಂತೆಂಥ ಹುಡುಗಿರ್ ಫೋಟೋ ಕಳಿಸಿದ್ದೆ, ನಂಗೆ ಬೇಡ ನಂಗೆ ಬೇಡ, ನಂಗೆ ಹಳ್ಳಿಯವಳೇ ಬೇಕು ಅಂತ ಹೇಳ್ಬಿಟ್ಟು ನಿನ್ನಂಥ ಗುಗ್ಗುನ್ ತಂದು ಕಟ್ಕೊಂಡಿದ್ದಾಳೆ. ಅವಳು ನಂದೇನು ಪ್ರಯೋಜನ? ಅವಳು ಒಂದು ಗುಗ್ಗು, ನೀನೊಂದು ದೊಡ್ಡ ಗುಗ್ಗು. ನನ್ನ ಏನು ಬೇಕಾದರೂ ಅನ್ನಿ ಅತ್ತೆ, ನಮ್ಮ ಅತ್ತೆನ ಮಾತ್ರ ಏನೂ ಅನ್ಬೇಡಿ, ನಂಗೆ ಇಷ್ಟ ಆಗೋದಿಲ್ಲ. ಅವರು ನನ್ನ ತಾಯಿಗಿಂತೂ ಹೆಚ್ಚಾಗಿ ನೋಡ್ಕೊತಿದ್ದಾರೆ. ಆ ಹಾ ಹಾ ಹಾ, ಹೇಳೋದು ನೋಡು, ಏನು ಸೀಮಿಗಿಲ್ದಿರೋ ಅತ್ತೆ ಸೊಸೆಯವರು.
ಅಮ್ಮ.
ಸರಿಯಾಗಿ 10ನೇ ಕ್ಲಾಸ್ ಪಾಸ್ ಮಾಡಿಲ್ಲ, ಬರೀ ಹಳ್ಳಿ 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 ಗುಗ್ಗುಗಳೆಲ್ಲ.
ಎಲ್ಲ ಮುದ್ಕಿ, ಯಾರನ್ನ ಬೈತಾಳಲ್ಲ ಈ ಮುದ್ಕಿ.
ಹೋಗೆ, ಹೋಗ್ಬಿಟ್ಟು ಒಂದು ಗ್ಲಾಸ್ ನೀರು ತೊಗೊಂಬರೋಗೆ. ಸರಿ ಅತ್ತೆ, ಆಯಿತು.
ಎಲ್ಲ ಮುದ್ಕಿ, ನಮ್ಮ ಅಮ್ಮನ್ನೇ ಅಳಿಸ್ತೀಯ? ತಡಿ, ನಮ್ಮ ಅಜ್ಜಿ ಬರ್ಲಿ, ಮಾಡಿಸ್ತೀನಿ ನಿಂಗೆ. ನಮ್ಮ ಅಜ್ಜಿನೇ ನಮ್ಮ ಅಮ್ಮನ ಇದುವರೆಗೂ ಹಿಂಗೆಲ್ಲ ಮಾತಾಡಿಲ್ಲ, ನೀನ್ ಮಾತಾಡ್ತೀಯೇನೆ ಮುದ್ಕಿ? ಫಸ್ಟ್ ನಿಂಗೆ ಗೇಟ್ ಬಾಕ್ಸ್ ಕೊಡಿಸ್ತೀನಿ ಇರು.
ಅಯ್ಯಯ್ಯೋ, ಇದೇನು ನಮ್ಮ ಮಂಜಪ್ಪನಲ್ಲ, ಇದೇ ಹಿಂಗೆ ಓಡ್ ಬರ್ತಾವನಲ್ಲ. ಏ ಅಪ್ಪಯ್ಯ ಅಪ್ಪಯ್ಯ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ಇದ್ಯಾಕೋ ಅಪ್ಪಯ್ಯ ಹಿಂಗೆ ಓಡ್ ಬರ್ತಾ ಇದೀಯ, ಏನಾಯ್ತು?
ಅಜಯ್ ಅಜಯ್, ಮನೆಗ್ ಬಂದೈತಲ್ಲ ಹೊಸ ಅಜ್ಜಿ, ಅದು ಅಮ್ಮನ್ನ ಏನೇನೋ ಬೈತಜಯ್. ನೀನ್ ಹಳ್ಳಿಗೆ ಹೋಗು, ನಿಂಗೇನು ಗೊತ್ತಾಗಲ್ಲ, ನೀನ್ ಓದಿಲ್ಲ ಅಂತೆಲ್ಲ ಬೈತಜಯ್. ಪಾಪನ ಜೈ, ಅಮ್ಮನು ಬರೀ ಅಳದೆ ಮಾಡ್ತಾಳ ಜೈ.
ಎಲ್ಲ ಅವಳ ಮನೆಗೆ ಬಂದು 4 ದಿನ ಇದ್ದೋಗ್ಲಿ ಅಂದ್ರೆ ನನ್ನ ಸೊಸೆಕ ಬೈದ್ಲ ಅವಳು?
ಹೂನ ಜೈ, ನಿಮ್ಮ ಅತ್ತೆನು ಗುಗ್ಗು ನೀನು ಗುಗ್ಗು ಅಂತೆಲ್ಲ ಬೈತೈತ ಜೈ.
4 ದಿನ ಅನ್ನಕ್ಕೆ ಬಂದಿರೋಳವಳು ನನ್ನ ಸೊಸೆನ ಬೈದ್ಲ. ನಡಿಯೋಳಕ್ ಮಾಡ್ತೀನಿ.
ಅಜಯ್, ಆ ಅಮ್ಮನ್ ಫಸ್ಟ್ ಅದ್ವರೆಗೆ ಹಾಕಜ್ಜಯ್, ಇಲ್ಲಾಂದ್ರೆ ಅಮ್ಮನ್ ಕ್ಷಾನ ಹಿಂಸೆ ಕೊಡ್ತಾಳ ಜೈ.
ನಡಿಯೋ ನಡಿಯೋ ಅಪ್ಪಯ್ಯ, ಮಾಡ್ತೀನಿ ಅವಳಕ್ಕೆ ಹಬ್ಬ ಮಾಡ್ತೀನಿ ನಡಿಯೋ. ಇವತ್ತು ನನ್ನ ಸೊಸೆ ಕಣ್ಣಲ್ಲೇ ನೀರು ತರಿಸ್ತಾಳೇನೋ.
ಬಾರಜಿ ಬಾ ಬಾ.
ತಗೊಳ್ಳಿ ಅತ್ತೆ ನೀರು. ಅಬ್ಬಬ್ಬಬ್ಬಬ್ಬ, ಒಂದು ನೀರು ತರಕ್ಕೆ ಅರ್ಧ ಗಂಟೆ ಬೇಕು ನಿನಗೆ.
ಅಜಯ್ ನೋಡಜಯ್, ಹೆಂಗ್ ಮಾತಾಡ್ತಾರೆ ನೋಡಜಯ್.
ಇರೋ ಇರೋ ಅಪ್ಪಯ್ಯ, ಏನೇನು ಮಾತಾಡ್ತಾಳೆ ಕೇಳಿಸ್ಕೊಳಣ. ಅಯ್ಯೋ, ಬಂದಾಗಿಂದ ನಿನ್ನ ಇದೇ ಸೀರಿಯಲ್ ನೋಡಿ ನೋಡಿ ನಂಗಂತೂ ಬೇಜಾರಾಗೋಗ್ಬಿಟ್ಟಿದೆ. ಅದೇನೋ ಅಂತ ತಂದು ಕಟ್ಕೊಂಡ್ಬಿಟ್ಲೋ ಏನೋ ನಮ್ಮ ಅಕ್ಕ ನಿನ್ನ. ನನ್ನ ಸೊಸೆನೂ ಇದ್ದಾಳೆ, ನೋಡಬೇಕು ಎಷ್ಟು ಗ್ಲ್ಯಾಮರಸ್ ಆಗಿ ಎಷ್ಟೊಂದು ಮಾಡ್ರನ್ ಆಗಿದ್ದಾಳೆ ಗೊತ್ತಾ?
ಅಜಯ್, ಈ ಅಮ್ಮನ್ ಸುಮ್ಮನೆ ಇದ್ರೆ ಸರಿ, ಇಲ್ಲಾಂದ್ರೆ ಹೋಗ್ಬಿಟ್ಟು ಕತ್ತಿಸಕ್ಬಿಡ್ತೀನಿ ನಾನು.
ಯಾವಾಗಲೂ ಮೈ ತುಂಬ ಸೀರೆ ಉಟ್ಕೊಂಡು ಒಳ್ಳೆ ಗೂಬೆ ಥರ ಇದೆಯಾ. ನಿಮ್ಮ ಅತ್ತೆ ಒಂದು ದೊಡ್ಡ ಗೂಬೆ, ನೀನೊಂದು ಸಣ್ಣ ಗೂಬೆ, ಇಬ್ಬರಿಗೂ ಸರಿ ಇದೆ ಜೋಡಿ. ನೋಡಿ ಅತ್ತೆ, ನಾನು ಪದೇ ಪದೇ ಹೇಳ್ತಿದ್ದೀನಿ, ನನ್ನ ಏನಾದರೂ ಅನ್ನಿ ಬೇಕಾದರೆ, ನಮ್ಮತ್ತೆ ನೀವು ಮಾತ್ರ ಏನು ಅನ್ಬೇಡಿ. ಅಂತೀನಿ ಅಂತೀನಿ, ಏನೇ ಇವಾಗ? ನನಗೆ ತುಂಬ ಕೆಟ್ಟ ಕೋಪ ಬರುತ್ತೆ ಅತ್ತೆ. ಬಂದರೆ ಏನೇ ಮಾಡ್ತೀಯಾ?
ಏನು ಗತಿ ಇಲ್ಲದೆ ಇರೋರ್ ಮನೆಯಿಂದ ಬಂದಿರೋಳು ನೀನು. ನಿನ್ನ ಮದುವೆ ದಿನ ನೋಡಿರ್ಲಿಲ್ವಾ? ಒಂದು ಮೈ ಮೇಲೆ 1 ಗ್ರಾಮ್ ಒಡವೆ ಇರಲಿಲ್ಲ ನಿನ್ನ ಮೈ ಮೇಲೆ. ಎಲ್ಲ ಈ ಮನೆಯಿಂದ ತಂದಿದ್ದು ಹಾಕೊಂಡು ಮೆರಿತಾ ಇದ್ದೆ. ನಿನ್ನ ಯೋಗ್ಯತೆ ಏನು ಅಂತ ನನಗೆ ಗೊತ್ತಿಲ್ವಾ? ನನ್ನ ಹತ್ರನೇ ಮಾತಾಡೋಕೆ ಬರ್ತಾಳೆ. ನೋಡಿ ಅತ್ತೆ, ನಾವು ಬಡವರೇ ಆಗಿರ್ಬೋದು, ಆದರೆ ಸ್ವಾಭಿಮಾನದಲ್ಲಿ ಶ್ರೀಮಂತರು ನಾವು. ಏನೇ ಸ್ವಾಭಿಮಾನ, ಕಿತ್ತೋಗಿರೋ ಸ್ವಾಭಿಮಾನ ನಿಮ್ಮದು.
ಅಜಯ್, ನಾನು ಇವಾಗ ಹೋಗಿ ಅಮ್ಮನ್ ಮಾಡ್ತೀನಿ ಅಜಯ್.
ಇರೋ ಅಪ್ಪಯ್ಯ, ಇರೋ ಇರೋ, ಒಂದೆರಡು ನಿಮಿಷ ಇರೋ. ಇದೇ ಗಾಂಚಲಿ ಮಾಡ್ತಾ ಇದ್ರೆ ನಿಂಗೆ ಡೈವರ್ಸ್ ಕೊಟ್ಟು ಕಳಿಸ್ಬೇಕಾಗುತ್ತೆ. ಏನೇ ಡೈವರ್ಸಾ? ಯಾರಿಗೆ ಡೈವರ್ಸ್ ಕೊಡ್ಸೋದು ನೀನು? ಅಯ್ಯಯ್ಯೋ, ಬಂದ್ಬಿಟ್ಟೋಳಲ್ಲಪ್ಪ ಯಾವಾಗಲೂ. ಏ ಡೈವರ್ಸ್ ಅಂದ್ರೆ ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ ಅಕ್ಕ. ಸಾಕು ಮುಚ್ಚಮ್ಮಿ ಬಾಯ್ನ. ಏನೋ ಒಡ ಹುಟ್ಟಿರೋಳು, ಸೊಸೆ ಹಿಂಸೆ ಕೊಡ್ತಾವಳೆ, ನನ್ಗಿಲ್ಲ ಆಗ್ತಾ ಇಲ್ಲ ಅಂದಿದ್ದಕ್ಕೆ ಎಲ್ಲನ ಹಾಳಾಗೋಗ್ಲಿ ಒಂದು 4 ದಿನ ಇರಲಿ ಅಂತ ಕರೆಸಿದ್ರೆ ನನ್ನ ಸಂಸಾರಕ್ಕೆ ಮುಳ್ಳಾಗಕ್ಕೆ ಬರ್ತೀಯ ನೀನು? ಅಕ್ಕ ಏನು ಮಾತಾಡ್ತಾ ಇದೀಯ? ನಾನೇನು ಮಾಡಿದೆ? ಏಯ್ ಸಾಕು ಮುಚ್ಚಮ್ಮಿ ಬಾಯ್ನ, ನೀನು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೆ ನಾನು. ನನ್ನ ಸೊಸೆ ಬಡವರೇ ಇರ್ಬೋದು ಆಯ್ತಾ, ಅವ್ರ ಮನೆಯಿಂದ ನಮಗೇನು 1 ರೂಪಾಯಿ ಬೇಕಾಗಿಲ್ಲ. ಆದರೆ ಗುಣದಲ್ಲಿ ಅಪರಂಜಿ ನನ್ನ ಸೊಸೆ. ನಿನ್ನ ಸೊಸೆ ಥರ ಸರಿಯಾಗಿ ಊಟ ಹಾಕ್ದೆ, ಸರಿಯಾಗಿ ಮಾತಾಡಿಸ್ದೆ, ಸರಿಯಾಗಿ ನೋಡ್ಕೊಂಡೇ ಇಲ್ಲ ನನ್ನ ಸೊಸೆ. ನಾನು ನೋಡ್ತಾನೆ ಇದ್ದೀನಿ ಆವಾಗ್ಲಿಂದ, ಏನೇನು ಮಾತಾಡ್ತಾ ಇರೋದು ನೀನು? ಇದೇ ಕೊನೆ, ಕಟ್ಟು ನಿನ್ ಗಂಟು ಮುಟ್ಟೆನಾ? ಏ ಅಕ್ಕ, ನಾನೇನು ಮಾಡಿದೆ ಅಂತ ಇಷ್ಟೊಂದು ಮಾತಾಡ್ತಾ ಇದೀಯ ನೀನು? ಏಯ್ ಮುಚ್ಚ ಬಾಯ್ನ, ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ, ನಿನ್ನ ಬಗ್ಗೆ ಎಲ್ಲ ನಂಗೆ ಗೊತ್ತಾಗೈತೆ. ಜಾಗ ಖಾಲಿ ಮಾಡಿ ಇಲ್ಲಿಂದ.
ಏಯ್ ರಂಗಿ, ನಮ್ಮಮ್ಮನ್ನೇ ಬೈತೀಯಾ? ಎಷ್ಟೇ ಧೈರ್ಯ ನಿಂಗೆ? ಇಲ್ಲಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ಇರೋ ನಾಲ್ಕು ಕೂದ್ಲು ಕಿತ್ತಾಕ್ಬಿಡ್ತೀನಿ.
ಮಂಜು, ಆ ಥರ ಎಲ್ಲ ಮಾತಾಡಬಾರ್ದು, ಸುಮ್ಮನೆ ಇರಪ್ಪ.
ಏ ನೀನ್ ಸುಮ್ನೆ ಇರಮ್ಮ, ನಾನು ಆವಾಗ್ಲಿಂದ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ಸಾಕಾಗೈತೆ ಈ ಅಜ್ಜಿ ಮಾತಾಡಿದ್ದೆಲ್ಲ. ನಾನೇ ಹೋಗಿ ಲಕ್ಷ್ಮಜ್ಜಿನ್ ಕರ್ಕೊಂಡ್ ಬಂದಿದ್ದು. ಇದೇ ಕೊನೆ, ನಮ್ಮ ಅಮ್ಮನ ಬಗ್ಗೆ ಒಂದ್ಸಲ ಮಾತಾಡಿದ್ರೆ ಅಷ್ಟೇ ನಾನು.
ಹೇಳಿದ್ ಕೇಳಿಸ್ತೇನೆ ನನ್ನ ಮೊಮ್ಮಗ, ಖಾಲಿ ಮಾಡಿ ಜಾಗ ಇಲ್ಲಿಂದ. ನನಗಿದು ಬೇಕಾಯ್ತಾ? ಇರ್ಲಾರ್ದೆ ಇರ್ವೆ ಬಿಟ್ಕೊಂಡ್ರಂಗೆ ಬೇಕಿತ್ತಾ? ಖಾಲಿ ಮಾಡು ಜಾಗ.